ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ವಿದ್ಯಾಧಿರಾಜ ಶ್ರೀ ರಾಜಾ ಎಸ್ ಗುರುರಾಜಾಚಾರ್ ಇವರ Kaliyuga Kalpataru ಮೇರುಕೃತಿಯ ಧ್ವನಿಸುರುಳಿ ಸಂಚಿಕೆ 101. ಹಿಂದಿನ ಸಂಚಿಕೆಯಲ್ಲಿ ಬೆಂಗಾಡಿನಲ್ಲಿ ನಡೆದ ಪವಾಡ ಎಂಬ ಶೀರ್ಷಿಕೆ ಕುರಿತು ಕೇಳಿದಿರಿ. ಮೂಕ ಸಂಗೀತ ಹಾಡಿದ ಎಂಬ ಶೀರ್ಷಿಕೆಯೊಂದಿಗೆ ಸಂಚಿಕೆ 101 ಇದೀಗ ನಿಮಗಾಗಿ. ಶ್ರೀಪಾದಂಗಳವರು ಹೋದಲ್ಲೆಲ್ಲ ಧಾರ್ಮಿಕರು ಗುರುಗಳನ್ನು ಗೌರವದಿಂದ ಸ್ವಾಗತಿಸಿ ಸೇವಿಸಿ ಶ್ರೀ ದೇವರ ದರ್ಶನ, ತೀರ್ಥಪ್ರಸಾದ, ಮಂತ್ರಮುದ್ರಾಧಾರಣ ಉಪದೇಶಗಳಿಂದ ಕೃತಾರ್ಥರಾಗುತ್ತಿದ್ದರು. ಗುರುಗಳು ನಾಸಿಕಕ್ಕೆ ಬಂದು ಕೆಲ ದಿನವಿದ್ದು ಗೋದಾವರಿ ಸ್ನಾನ ಮಾಡಿ ಹರ್ಷಿತರಾಗಿ ಮತ್ತೆ ಮಹಾರಾಷ್ಟ್ರದಲ್ಲಿ ಸಂಚರಿಸುತ್ತಾ ಕರಾಡ್ ಎಂಬಲ್ಲಿಗೆ ದಯಮಾಡಿಸಿದರು. ಕರಾಡದಲ್ಲಿ ಶ್ರೀಮಠದ ಶಿಷ್ಯರು ಅನೇಕರಿದ್ದರು. ಮಾಧ್ವರು ನೂರಾರು ಜನರಿದ್ದರು. ಅಲ್ಲಿ ಮಠದ ಪ್ರಮುಖ ಶಿಷ್ಯರಾದ ವಾಸುದೇವ ಪಂತ ಸಹವಾಸಿ ಎಂಬುವವರು ರಾಜಕೀಯ ಸಾಮಾಜಿಕ ರಂಗಗಳಲ್ಲಿ ಪ್ರಮುಖರಾದ ಶ್ರೀಮಂತರಾಗಿದ್ದರು. ಅವರು ಗುರುವರ್ಯರನ್ನು ಸ್ವಾಗತಿಸಿ ತಮ್ಮ ಮನೆಯಲ್ಲಿ ಬಿಡಾರ ಮಾಡಿಸಿದರು. ಪಂತರ ಮನೆ ವಿಸ್ತಾರವಾಗಿದ್ದು ವಾಸುದೇವ ಪಂತರು ಗುರುಗಳಿಗೆ ಎಲ್ಲ ಸೌಕರ್ಯಗಳನ್ನು ಏರ್ಪಡಿಸಿಕೊಟ್ಟು ಪ್ರತಿದಿನ ಒಬ್ಬೊಬ್ಬರ ಮನೆಯಲ್ಲಿ ಭಿಕ್ಷೆಗಳಾಗುವಂತೆ ವ್ಯವಸ್ಥೆ ಮಾಡಿದರು. ಶ್ರೀಯವರು ಅಲ್ಲಿ 10-15 ದಿನಗಳವರೆಗೆ ಪ್ರತಿದಿನ ಪಾಠ ಪ್ರವಚನ, ಮಂತ್ರಮುದ್ರಾಧಾರಣ, ಉಪದೇಶ, ದೇವರ ಪೂಜಾ, ತೀರ್ಥಪ್ರಸಾದಗಳಿಂದ ಶಿಷ್ಯ ಭಕ್ತ ಜನರನ್ನು ಅನುಗ್ರಹಿಸಿದರು. ವಾಸುದೇವ ಪಂತರ ಮನೆಯಲ್ಲಿ ಗುರುಗಳು ಹೊರಡುವ ದಿನ ವಿಜೃಂಭಣೆಯಿಂದ ಭಿಕ್ಷೆ ನೆರವೇರಿತು. ಅಂದು ಸಂಜೆ ದೀಪಾರಾಧನಾ ಕಾಲಕ್ಕೆ ಮುಂಚೆ ಕೆಲ ಗೃಹಸ್ಥರು ಪಂತರನ್ನು, ಗುರುಗಳು ಸಂಗೀತಶಾಸ್ತ್ರ ಕೋವಿದರೆಂದು ಕೇಳಿದ್ದೇವೆ, ಮಹಾರಾಷ್ಟ್ರದ ಶ್ರೇಷ್ಠ ಸಂಗೀತಗಾರರ ಕಚೇರಿ ಇಡಿಸಿದ್ದರೆ ಚೆನ್ನಾಗಿತ್ತು ಎಂದು ಕೇಳಿದಾಗ ಪಂತರು, ನಮ್ಮ ಸೋದರಳಿಯ ಸುರೇಂದ್ರ ಸಂಗೀತ ಸೇವೆಯಿಂದ ಗುರುಗಳನ್ನು ಸಂತೋಷಪಡಿಸಬಹುದಾಗಿತ್ತು. ದುರ್ವಿಧಿಯು ಈಗ ಅದಕ್ಕೆ ಅವಕಾಶವಿಲ್ಲದಂತೆ ಮಾಡಿರುವುದು ನಿಮಗೆ ತಿಳಿದೇ ಇದೆ. ಅವನಿಗೆ ಆ ಭಾಗ್ಯವಿಲ್ಲದಾಯಿತು ಎಂದು ಹೇಳಿ ನಿಟ್ಟುಸಿರು ಬಿಟ್ಟರು. ಅದನ್ನು ಕೇಳಿದ ಮಠದವರಿಂದ ತಿಳಿದ ಶ್ರೀಗಳವರು ಪಂತರನ್ನು ಕರೆಸಿಕೊಂಡು ಆ ವಿಚಾರ ಪ್ರಸ್ತಾಪಿಸಿದರು. ಪಂತರು ಕಣ್ಣೀರಿಡುತ್ತಾ, ಮಹಾಸ್ವಾಮಿ, ನನ್ನ ಸೋದರಳಿಯ ಸುರೇಂದ್ರನನ್ನು ತಾವು ನೋಡಿದ್ದೀರಿ. ಅವನು ಈ ಒಂದು ವರ್ಷದಿಂದ ಮೂಕನಾಗಿದ್ದಾನೆ. ಅವನು ಹಿಂದೂಸ್ತಾನಿ ಸಂಗೀತದಲ್ಲಿ ಶ್ರೇಷ್ಠ ವಿದ್ವಾಂಸನಾಗಿದ್ದನು. ಅವನ ಕೀರ್ತಿ ಮಹಾರಾಷ್ಟ್ರದಲ್ಲೆಲ್ಲ ಖ್ಯಾತವಾಗಿತ್ತು. ಅದನ್ನು ಸಹಿಸದ ಯಾರೋ ದ್ರೋಹಿಗಳು ಅವನ ಮಾತೇ ಹೋಗುವಂತೆ ಅಭಿಚಾರಿಕ ಪ್ರಯೋಗ ಮಾಡಿಸಿದ್ದಾರೆ.
ಅದನ್ನು ಸರಿಪಡಿಸಲು ಬಹುರೀತಿ ಯತ್ನಿಸಿದರೂ ಫಲವಾಗಲಿಲ್ಲ. ಅವನು ತಮ್ಮ ಮುಂದೆ ಹಾಡಿ ಅನುಗ್ರಹ ಪಡೆಯುವ ಭಾಗ್ಯವಿಲ್ಲವಾಯಿತು ಎಂದರು. ಗುರುಗಳಿಗೆ ಸುರೇಂದ್ರನಲ್ಲಿ ಕರುಣೆಯುಂಟಾಯಿತು. ಏನೋ ನಿರ್ಧರಿಸಿದವರಂತೆ ಶ್ರೀಗಳವರು, ಪಂತರೇ, ನಿಮ್ಮ ಸೋದರಳಿಯನನ್ನು ನಮ್ಮಲ್ಲಿಗೆ ಕರೆದುಕೊಂಡು ಬನ್ನಿರಿ ಎಂದರು. ವಾಸುದೇವ ಪಂತರು ಸುರೇಂದ್ರನನ್ನು ಕರೆತಂದರು. ಅವನು ಗುರುಗಳಿಗೆ ನಮಸ್ಕರಿಸಿ ನಿಂತನು. ಆಗ ಶ್ರೀಗಳವರು, ಪಂತರೇ, ನಿಮ್ಮ ಸುರೇಂದ್ರನು ಇಂದು ರಾತ್ರಿ ಸಂಗೀತ ಕಚೇರಿ ಮಾಡುತ್ತಾನೆ. ಶ್ರೀ ಮೂಲರಾಮ ಅನುಗ್ರಹಿಸುತ್ತಾನೆ, ಚಿಂತಿಸಬೇಡಿ ಎಂದು ಹೇಳಿ ಸುರೇಂದ್ರನನ್ನು ನಿಟ್ಟಿಸಿ ನೋಡಿದರು. ಸುರೇಂದ್ರ ಗುರುಗಳ ಮುಖವನ್ನು ಆಶೆಯಿಂದ ಭಕ್ತಿಯಿಂದ ನೋಡತೊಡಗಿದನು. ಆಗೊಂದು ವಿಚಿತ್ರ ಕಾರ್ಯ ಜರುಗಿತು. ಶ್ರೀಗಳವರ ಕಣ್ಣುಗಳಿಂದ ಒಂದು ದಿವ್ಯ ಕಾಂತಿ ಹೊರಹೊಮ್ಮಿ ಅದು ತನ್ನತ್ತ ಬರುತ್ತಿರುವಂತೆ ಸುರೇಂದ್ರನಿಗೆ ಭಾಸವಾಯಿತು. ಅಚ್ಚರಿ, ಸಂಭ್ರಮ, ಆನಂದದಿಂದ ನೋಡುತ್ತಿರುವಂತೆಯೇ ಗುರುಗಳ ನೇತ್ರದಿಂದ ಹೊರಹೊಮ್ಮಿದ ಕಾಂತಿಪುಂಜವು ಸುರೇಂದ್ರನ ಕಂಠವನ್ನು ಸ್ಪರ್ಶಿಸಿದಂತಾಯಿತು. ಯಾವುದೋ ಒಂದು ಅದ್ಭುತ ಶಕ್ತಿ ತನ್ನ ಕಂಠವನ್ನು ಪ್ರವೇಶಿಸಿದ ಅನುಭವವಾಗಿ ಇದ್ದಕ್ಕಿದ್ದಂತೆ ಸುರೇಂದ್ರನು, ಗುರುದೇವ, ಉದ್ಧೃತನಾದೆ, ಅನುಗ್ರಹಿತನಾದೆ ಎಂದು ಕೂಗಿಬಿಟ್ಟನು. ಅದನ್ನು ಕೇಳಿ ಪಂತರು ಅವರ ಜತೆಯಲ್ಲಿದ್ದವರೆಲ್ಲರಿಗೂ ಪರಮಾಶ್ಚರ್ಯವಾಯಿತು. ಪಂತರು ಸೋದರಳಿಯನನ್ನು ನೋಡುತ್ತಾ, ಸುರೇಂದ್ರ, ನೀನು ನೀನೇ ಮಾತನಾಡಿದೀಯಾ ಎಂದು ಪ್ರಶ್ನಿಸಿದರು. ಸುರೇಂದ್ರ ಆನಂದಭರದಿಂದ, ನಿಜ ಮಾವ, ನಾನೇ ಮಾತನಾಡಿದೆ. ಅದಕ್ಕೆ ಕಾರಣ ಈ ಗುರು ಮಹಾರಾಜರ ಅನುಗ್ರಹ ಎಂದು ಹೇಳಿ ಗುರುಗಳಿಗೆ ನಮಸ್ಕರಿಸಿದ. ಗುರುಗಳು, ಎಲ್ಲ ಶ್ರೀ ಮೂಲರಾಮನ ಕೃಪೆ, ಅವನು ನಿನ್ನ ಸಂಗೀತ ಕೇಳಲು ಹೀಗೆ ಅನುಗ್ರಹಿಸಿದ್ದಾನೆ. ರಾತ್ರಿ ಗಾಯನದಿಂದ ಶ್ರೀಹರಿಯನ್ನು ಆನಂದಗೊಳಿಸು ಎಂದು ಆಜ್ಞಾಪಿಸಿದರು. ಗುರುಗಳ ತೋರಿದ ಮಹಿಮೆ ಕಾರುಣ್ಯಗಳು ಕರಾಡದಲ್ಲೆಲ್ಲ ಮಿಂಚಿನಂತೆ ಹರಡಿ ಜನರು ಪಂತರ ಮನೆಗೆ ಬರಹತ್ತಿದರು. ಒಂದು ಪರ್ವದಿಂದ ಮೂಕನಾಗಿದ್ದ ಸುರೇಂದ್ರನಿಗೆ ವಾಕ್ಶಕ್ತಿ ಇತ್ತು ಕರುಣಿಸಿದ ಗುರುಗಳನ್ನು ಸರ್ವರೂ ಕೊಂಡಾಡಿದರು. ಅಂದು ರಾತ್ರಿ ಎರಡು ತಂಬೂರಿಗಳು ಝೇಂಕರಿಸುತ್ತಿರಲು ಸುರೇಂದ್ರನು ಪರಮಾನಂದದಿಂದ ಸಂಗೀತ ಕಚೇರಿಯನ್ನು ನೆರವೇರಿಸಿದನು. ಸಂಗೀತದಲ್ಲಿ ಪಾರಂಗತನಾದವನ ಗಾಯನ ವೈಭವದಿಂದ ಗುರುವರರು ಪರಮಾನಂದ ತುಂದಿಲರಾದರು. ನೂರಾರು ಜನರು ಅದನ್ನು ಕಣ್ಣಾರೆ ಕಂಡು ಸುರೇಂದ್ರನ ಸಂಗೀತವನ್ನು ಕೇಳಿ ವಿಸ್ಮಿತರಾಗಿ ಶ್ರೀ ರಾಘವೇಂದ್ರ ಗುರುಗಳ ಮಹಿಮೆಯನ್ನು ಮುಕ್ತಕಂಠದಿಂದ ಶ್ಲಾಘಿಸಿದರು. ಮರುದಿನ ಶ್ರೀಗಳವರು ಕರಾಡದಿಂದ ಬಿಜಾಪುರದ ಕಡೆಗೆ ಪ್ರಯಾಣ ಬೆಳೆಸಿದರು. ಮುಂದಿನ ಭಾಗ ಅನಾಥ ರಕ್ಷಕರು. ಶ್ರೀಯವರ ಸವಾರಿಯು ಚಿಕ್ಕೋಡಿ ಬಿಜಾಪುರದ ಮಾರ್ಗದಲ್ಲಿ ಬರುತ್ತಿರುವಾಗ ಗಿಡ ಮರ ಜಲರಹಿತ ಶುಷ್ಕ ಪ್ರದೇಶವೊಂದು ಸಿಕ್ಕಿತು.
ಬೆಳಗಿನಿಂದ ಏಕಪ್ರಕಾರವಾಗಿ ಪ್ರಯಾಣ ಮಾಡಿ ಮಠದ ಪರಿವಾರದವರೆಲ್ಲರೂ ಶ್ರಾಂತರಾಗಿದ್ದರು. ಆ ಮಾರ್ಗದಲ್ಲಿ ಪ್ರಯಾಣಿಸುತ್ತಿದ್ದಾಗ ಮಾರ್ಗ ಮಧ್ಯದಲ್ಲಿ ಓರ್ವ ಬ್ರಾಹ್ಮಣನು ಸೂರ್ಯನ ಪ್ರಖರ ತಾಪದಿಂದ ನೀರೂ ದೊರಕದೆ ಗತಪ್ರಾಣನಾಗಿ ಬಿದ್ದಿದ್ದನು. ಆಗ ಅವನು ಕಾಲನ ಕರಾಳ ಕಪಿಮುಷ್ಟಿಯಲ್ಲಿ ಕೈದಿಯಾಗಿದ್ದನು. ಆ ವಿಪ್ರನ ಶೋಚನೀಯ ಸ್ಥಿತಿಯನ್ನು ಕಂಡು ಗುರುಗಳ ಕೋಮಲ ಹೃದಯ ಕರಗಿ ನೀರಾಯಿತು. ಶ್ರೀಗಳವರು ದಂಡವನ್ನು ಹಿಡಿದು ಕ್ಷಣಕಾಲ ಧ್ಯಾನಿಸಿ, ಬಾತಾಯಿ ಭಾಗೀರಥಿ ಎಂದು ದಂಡದಿಂದ ನೆಲವನ್ನೊಮ್ಮೆ ಕುಟ್ಟಿದರು. ಅದೇನಾಶ್ಚರ್ಯ, ಯತಿನಾಯಕರ ಭಕ್ತಿಯ ಕರೆಗಾಗಿಯೇ ಕಾದಿದ್ದಳೋ ಎಂಬಂತೆ ಭಾಗೀರಥಿಯು ಧರೆಯ ಗರ್ಭದಿಂದ ಪುಟಿತೆದ್ದು ಹರಿಯತೊಡಗಿದಳು. ಗುರುಗಳು ಹರ್ಷದಿಂದ ಪಾವನ ಜಲವನ್ನು ಗತಪ್ರಾಣನಾಗಿ ಬಿದ್ದಿದ್ದ ವಿಪ್ರನ ಮೇಲೆ ಪ್ರೋಕ್ಷಿಸಿ ಧ್ಯಾನಿಸಿದರು. ದ್ವಾರಪಾಲಕನಿಂದ ಅವನ ಬಾಯಿಗೆ ಗಂಗಾಜಲವನ್ನು ಹಾಕಿಸಿದರು. ಅಂತಕನ ಅಂಕಿತದಲ್ಲಿದ್ದ ಭೂಸುರನಲ್ಲಿ ಅನಂತನ ದಯವಾಯಿತು. ಆ ಅನಂತರೂಪಿ ಶ್ರೀಹರಿಯ ಚಿಂತನಶೀಲರಾದ ಸಂತ ಸಾರ್ವಭೌಮರ ಆಶೀರ್ವಾದ ಫಲಿಸಿತು. ನಿದ್ರೆಯಿಂದ ಎಚ್ಚೆತ್ತವನಂತೆ ವಿಪ್ರನು ಮೆಲ್ಲನೆ ಕಣ್ತೆರೆದನು. ಕಾಷಾಯಾಂಬರ ದಂಡಧಾರಿಗಳಾದ ತೇಜಪುಂಜ ಮುಖದಿಂದ ಮಂದಹಾಸ ಬೀರುತ್ತಾ ನಿಂತಿದ್ದ ಮಂಗಳ ಮೂರ್ತಿಗಳಾದ ಗುರುಗಳ ಮುಖಕಮಲವನ್ನು ಕಂಡು ತನ್ನನ್ನು ಉಜ್ಜೀವನಗೊಳಿಸಿದರು. ಆ ಮಹನೀಯರೆಂದು ತಿಳಿದು ಆನಂದಾತಿರೇಕದಿಂದ ಗುರುಗಳಿಗೆ ವಂದಿಸಿ, ಮಹಾಮಹಿಮರೇ, ಮೃತ್ಯುವಿನ ಪಾಲಾಗಿದ್ದ ಈ ಅನಾಥನನ್ನು ರಕ್ಷಿಸಿದ ನಿಮಗೆ ನನ್ನ ಅನಂತ ವಂದನೆಗಳು. ತಮ್ಮಿ ಅನುಗ್ರಹವನ್ನೆಂದಿಗೂ ಮರೆಯಲಾರೆ ಎಂದು ವಿಜ್ಞಾಪಿಸಿದನು. ಗುರುಗಳು, ನಿನ್ನನ್ನು ರಕ್ಷಿಸಿದವರು ನಾವಲ್ಲ, ಶ್ರೀಹರಿವಾಯುಗಳೆಂದು ತಿಳಿ, ನಿನಗೆ ಮಂಗಳವಾಗಲಿ ಎಂದು ಆಶೀರ್ವದಿಸಿದರು. ಗುರುಗಳ ಮಹಿಮಾತಿಶಯವನ್ನು ದಿನದಿನವೂ ಕಂಡು ಆನಂದಿಸುತ್ತಿದ್ದ ಶ್ರೀಮಠದ ವಿದ್ವಾಂಸರು ಗುರುಗಳ ಕಾರುಣ್ಯ ಮಹಿಮೆಗಳನ್ನು ಕೊಂಡಾಡಿದರು. ಶ್ರೀಪಾದಂಗಳವರ ಪ್ರಯಾಣ ಮುಂದುವರಿಯಿತು. ಮುಂದಿನ ಭಾಗ ಜಗದ್ಗುರುಗಳು. ಅಂದು ವಿಜಾಪುರವು ಸಂಪತ್ ಸಮೃದ್ಧವಾದ ದೊಡ್ಡ ರಾಜ್ಯವಾಗಿದ್ದಿತು. ಅಲ್ಲಿ ಇಮ್ಮಡಿ ಇಬ್ರಾಹಿಂ ಆದಿಲ್ ಶಾಹನ ಮಗನಾದ ಆಲಿ ಆದಿಲ್ ಶಾಹನು ಆಳುತ್ತಿದ್ದನು. ಅವನು ಇಸ್ಲಾಂ ಧರ್ಮದ ಮುಸ್ಲಿಂ ದೊರೆಯಾಗಿದ್ದರೂ ಆಸ್ಥಾನದ ಹಿಂದೂ ಪಂಡಿತರು ಸಾಧು ಸಂತರಲ್ಲಿ ಹೆಚ್ಚು ಸಂಪರ್ಕವಿಟ್ಟುಕೊಂಡು ಭಾರತೀಯ ಸಾಧು ಸಂತರು ಹಿಂದೂ ಧರ್ಮ ಮತ್ತು ವಿದ್ವಾಂಸರಲ್ಲಿ ವಿಶ್ವಾಸವುಳ್ಳವನಾಗಿದ್ದನು. ಶ್ರೀ ರಾಘವೇಂದ್ರ ಸ್ವಾಮಿಗಳು ವಿಜಾಪುರಕ್ಕೆ ಬಂದಾಗ ಘನಶ್ಯಾಮರಾಯನ ಪೌತ್ರ ನೀಲಮೇಘ ಶ್ಯಾಮರಾಯ ಮಂತ್ರಿಯಾಗಿದ್ದು ತನ್ನ ಗುರುಗಳನ್ನು ವೈಭವದಿಂದ ಸ್ವಾಗತಿಸಿ ತನ್ನ ಅರಮನೆಯಲ್ಲೇ ಬಿಡಾರ ಮಾಡಿಸಿದನು. ಗುರುಗಳ ಮಹಿಮೆ ತಿಳಿದ ಸುಲ್ತಾನ ಅವರನ್ನು ಅರಮನೆಗೆ ಕರೆತರಲು ಮಂತ್ರಿಗೆ ಆಜ್ಞಾಪಿಸಿದ. ಶ್ರೀಮಠದ ಮಾಹೇಂದ್ರಿ ಎಂಬ ಆನೆಯ ಮೇಲೆ ಅಂಬಾರಿಯಲ್ಲಿ ಸಕಲ ರಾಜ ಬಿರುದಾವಳಿ, ವಾದ್ಯವೈಭವ, ವೇದ ಘೋಷಗಳೊಡನೆ ಶ್ರೀ ಗುರುರಾಜರನ್ನು ಅಪೂರ್ವ ಗೌರವದಿಂದ ಅರಮನೆಗೆ ಕರೆತರಲಾಯಿತು. ಸುಲ್ತಾನ ಗುರುಗಳಿಗೆ ವಂದಿಸಿ ಮಂತ್ರಿಯಿಂದ ಪಾದಪೂಜೆ ಮಾಡಿಸಿ ಹೇರಳ ಧನ ಕನಕ ವಸ್ತ್ರಾಭರಣ ಗ್ರಾಮಗಳನ್ನು, ಜಗದ್ಗುರು ಎಂಬ ಶ್ರೇಷ್ಠ ಪ್ರಶಸ್ತಿ ಶ್ವೇತಛತ್ರ, ಆಪ್ತಾಗಿರಿ, ಹಸಿರು ಛತ್ರಿ, ಒಂಟೆ, ಕುದುರೆಗಳನ್ನು ಗುರುಗಳಿಗೆ ಸಮರ್ಪಿಸಿ ಕೃತಾರ್ಥನಾದ.
ಆತನ ಆಸ್ಥಾನದ ಅನೇಕ ಪಂಡಿತರು ಗುರುಗಳೊಡನೆ ವಾದ ಮಾಡಿ ಪರಾಜಿತರಾದರು. ಇದರಿಂದ ಸುಲ್ತಾನನಿಗೆ ಗುರುಗಳಲ್ಲಿ ಅಪಾರ ಭಕ್ತಿ ಗೌರವಗಳುಂಟಾದವು. ಶ್ರೀಗಳವರು ಹತ್ತಾರು ದಿನ ಶಿಷ್ಯ ಭಕ್ತ ಧರ್ಮಾಭಿಮಾನಿಗಳ ಸೇವೆ ಸ್ವೀಕರಿಸಿ ದೇವರ ದರ್ಶನ, ತೀರ್ಥಪ್ರಸಾದ, ಉಪದೇಶಾದಿಗಳಿಂದ ಸರ್ವರನ್ನು ಅನುಗ್ರಹಿಸಿ ಅಲ್ಲಿಂದ ಹೊರಟು ಕೃಷ್ಣಾ ತೀರವಾದ ಆಲೂರಿಗೆ ದಯಮಾಡಿಸಿದರು. ಮುಂದಿನ ಭಾಗ ಟೀಕಾಕಾರರು. ಆ ಕಾಲದಲ್ಲಿ ಕೃಷ್ಣಾ ನದಿ ತೀರದ ಸೀತಿಮನಿಯ ಸನಿಹದ ಆಲೂರು ನಿಷ್ಠಾವಂತ ಪಂಡಿತರ ಬ್ರಾಹ್ಮಣರ ನೆಲೆವೀಡಾಗಿತ್ತು. ಗುರುಗಳು ಆಲೂರಿಗೆ ಬಂದಾಗ ಧಾರ್ಮಿಕ ವೃಂದ ಅವರಿಗೆ ಸ್ವಾಗತ ನೀಡಿತು. ಪ್ರಶಾಂತವಾದ ಕೃಷ್ಣಾ ನದಿಯಿಂದ ಪಾವನವೆನಿಸಿದ್ದ ಆ ಸ್ಥಳ ಗ್ರಂಥರಚನೆಗೆ ಪ್ರಶಸ್ತವೆಂದು ಭಾವಿಸಿ ಗುರುರಾಜರು ಕೆಲಕಾಲ ವಾಸ ಮಾಡಿದರು. ಶ್ರೀ ಶ್ರೀಗಳವರು ಪ್ರತಿದಿನ ಕೃಷ್ಣಾ ಸ್ನಾನ, ಆಹ್ನಿಕ, ಜಪತಪಾದ್ಯನುಷ್ಠಾನ, ದೇವ ಪೂಜಾದಿಗಳನ್ನು ಪೂರೈಸಿ ಗ್ರಂಥ ರಚನೆಯಲ್ಲಿ ಆಸಕ್ತರಾಗುತ್ತಿದ್ದರು. ಶ್ರೀ ಗುರುರಾಜರು ಸೂತ್ರಭಾಷ್ಯಕ್ಕೆ ಶ್ರೀ ಜಯತೀರ್ಥರು ರಚಿಸಿದ ತತ್ವಪ್ರಕಾಶಿಕಕ್ಕೆ ಭಾವದೀಪ ಎಂಬ ಅತ್ಯುತ್ಕೃಷ್ಟವೂ ವಿಸ್ತಾರವೂ ಆದ ಶ್ರೀ ಟೀಕಾರಾಯರ ಹೃದಯವನ್ನೇ ಬಿಚ್ಚಿ ತೋರುವ ವಿದ್ವತ್ಪೂರ್ಣವಾದ ಟಿಪ್ಪಣಿಯನ್ನು ರಚಿಸಿದರು. ಇದರಂತೆ ಶ್ರೀ ಜಯತೀರ್ಥ ಗುರುಚರಣರ ಅಪ್ಪಣೆಯಂತೆ ಅಣುಭಾಷ್ಯಕ್ಕೆ ಟೀಕೆಯನ್ನು ರಚಿಸಿದರು. ಅಣುಭಾಷ್ಯಕ್ಕೆ ಟೀಕೆಯನ್ನು ರಚಿಸಲು ಟೀಕಾರಾಯರೇ ಪ್ರೇರೇಪಿಸಿದ ವಿಚಾರ ಸ್ವಾರಸ್ಯಕರವಾಗಿದೆ. ತತ್ವಪ್ರಕಾಶಿಕ ಭಾವದೀಪವನ್ನು ರಚಿಸಿ ಶ್ರೀಹರಿವಾಯುಗಳು ಹಾಗೂ ಶ್ರೀ ಜಯಮುನಿಗಳಿಗೆ ಸಮರ್ಪಿಸಿದ ದಿನ ರಾತ್ರಿ ಶ್ರೀ ಗುರುರಾಜರಿಗೆ ಶ್ರೀ ಜಯತೀರ್ಥ ಗುರುವರ್ಯರು ಸ್ವಪ್ನದಲ್ಲಿ ದರ್ಶನವಿತ್ತರು. ಶಿಷ್ಯೋತ್ತಮ, ನಿನ್ನ ಅಸಾಧಾರಣ ಗ್ರಂಥರಚನಾ ರೂಪ ಸೇವೆಯಿಂದ ಹರಿವಾಯುಗಳ ಪರಮಾನುಗ್ರಹಕ್ಕೆ ಪಾತ್ರನಾಗಿರುವೆ. ನಿನ್ನ ಭಾವದೀಪವು ನಮ್ಮ ಭಾವವನ್ನು ಚೆನ್ನಾಗಿ ಅಭಿವ್ಯಕ್ತಗೊಳಿಸುತ್ತದೆ. ವಿದ್ವನ್ಮಂಡಲಿಗೆ ದ್ವೈತ ಸಿದ್ಧಾಂತ ಸ್ಥಾಪನೆಗೆ ಅತ್ಯುಪಕಾರವಾಗಿದೆ. ಶ್ರೀಹರಿ ಸಂಕಲ್ಪದಂತೆ ಸದಾ ನಿನ್ನಲ್ಲಿ ನೆಲೆಸಿ ಪೊರೆಯುತ್ತಿರುವ ಪಾವನ ಪವನಾಂಶರಾದ ಶ್ರೀ ಸರ್ವಜ್ಞರು ನಿನಗೆ ಭಾಷ್ಯಕಾರರೆಂಬ ಪ್ರಶಸ್ತಿ ಬರುವಂತೆ ಅನುಗ್ರಹಿಸಲಿರುವರು. ಅದಕ್ಕೂ ಮೊದಲು ನಾವು ನಿನಗೆ ಟೀಕಾಕಾರನೆಂಬ ಗೌರವವನ್ನು ಶ್ರೀಹರಿಯ ಇಚ್ಛೆಯಂತೆ ಕರುಣಿಸಲಾಶಿಸಿದ್ದೇವೆ. ವತ್ಸ, ನಾವು ಅಣುಭಾಷ್ಯಕ್ಕೆ ಟೀಕೆ ರಚಿಸದಿರಲು ಇದೇ ಕಾರಣ. ನೀನು ಅಣುಭಾಷ್ಯಕ್ಕೆ ಟೀಕೆಯನ್ನು ರಚಿಸಿ ಟೀಕಾಕಾರನೆಂದು ಜಗನ್ಮಾನ್ಯನಾಗು. ನಿನ್ನಿಂದ ನಮ್ಮ ದ್ವೈತ ಸಿದ್ಧಾಂತವು ನಿಷ್ಕಂಟಕವಾಗಿ ಬೆಳಗುವುದು. ನಿನಗೆ ಮಂಗಳವಾಗಲಿ ಎಂದು ಆಶೀರ್ವದಿಸಿ ಅದೃಶ್ಯರಾದರು. ತಟ್ಟನೆ ಎಚ್ಚರಗೊಂಡ ಗುರುರಾಜರು ಸ್ವಪ್ನಾರ್ಥ ಬರಿತು ಪರಮಾನಂದ ಹೊಂದಿದರು. ಟೀಕಾರಾಯರ ವಿಶೇಷ ಅನುಗ್ರಹವಾದುದರಿಂದ ಅವರು ಅತ್ಯಂತ ಸುಪ್ರಸನ್ನರಾದರು. ಅಂದಿನಿಂದಲೇ ಗುರುಗಳು ಟೀಕಾರಾಯರ ಅಣತಿಯಂತೆ ಆಚಾರ್ಯರ ಅಣುಭಾಷ್ಯಕ್ಕೆ ವಿಸ್ತಾರವೂ ಜಗದುಪಕಾರವೂ ಆದ ತತ್ವಮಂಜರಿ ಎಂಬ ಟೀಕೆಯನ್ನು ರಚಿಸಲಾರಂಭಿಸಿ ಕೆಲ ದಿನಗಳಲ್ಲೇ ಪೂರ್ಣಗೊಳಿಸಿ ಶ್ರೀಹರಿವಾಯು ಟೀಕಾಚಾರ್ಯರಿಗೆ ಸಮರ್ಪಿಸಿ ಕೃತಾರ್ಥರಾದರು.
ಶ್ರೀಗಳವರು ಆಲೂರಿನಿಂದ ಹೊರಟು ತಮ್ಮ ಪಾದರಜದಿಂದ ಜಗತ್ತನ್ನು ಪಾವನಗೊಳಿಸುತ್ತಾ ಶ್ರೀಶೈಲಕ್ಕೆ ದಯಮಾಡಿಸಿದರು. ಅಲ್ಲಿ ಕೆಲಕಾಲ ವಾಸ ಮಾಡಿ ಶ್ರೀ ರುದ್ರದೇವರ ದರ್ಶನ, ಸೇವೆ, ನಮಸ್ಕಾರಾದಿಗಳಿಂದ ಕೃತಾರ್ಥರಾಗಿ ಅಲ್ಲಿಂದ ತಮ್ಮ ಕುಲಸ್ವಾಮಿಯಾದ ತಿರುಪತಿಯ ಶ್ರೀ ವೆಂಕಟೇಶ್ವರನ ದರ್ಶನಕಾಂಕ್ಷಿಗಳಾಗಿ ತಿರುಪತಿಗೆ ಬಿಜಯಂಗೈದರು. ಮುಂದಿನ ಭಾಗ ಕುಲಸ್ವಾಮಿಯ ಸನ್ನಿಧಿಯಲ್ಲಿ. ಶ್ರೀ ಗುರುರಾಜರು ಗೋವಿಂದರಾಜಪಟ್ಟಣಕ್ಕೆ ಬಂದು ಅಂದು ಅಲ್ಲಿಯೇ ತಂಗಿದ್ದು ಮರುದಿನ ಪರಿವಾರದೊಡನೆ ಕಪಿಲತೀರ್ಥದಲ್ಲಿ ಸ್ನಾನ ಮಾಡಿ ಆನೀಕಾದಿಗಳನ್ನು ಮುಗಿಸಿ ದೇವರ ಪೆಟ್ಟಿಗೆಯನ್ನು ಮುಂದೆ ಮಾಡಿಕೊಂಡು ಹೊರಟು ಬೆಟ್ಟದ ಕೆಳಭಾಗಕ್ಕೆ ದಯಮಾಡಿಸಿ ಸಾಷ್ಟಾಂಗವೆರಗಿದರು. ಅನಂತರ ಪಂಡಿತರು, ವಿದ್ಯಾರ್ಥಿಗಳು ಪರಿವಾರದವರೊಡನೆ ಸಶಾಸ್ತ್ರ ಪಾರಾಯಣ ಮಾಡುತ್ತಾ ಬೆಟ್ಟವನ್ನು ಹತ್ತಲಾರಂಭಿಸಿದರು. ಗುರುಗಳು ಮಧ್ಯಾಹ್ನದ ಹೊತ್ತಿಗೆ ಬೇಡಿ ಶ್ರೀ ಪ್ರಾಣದೇವರ ಸನ್ನಿಧಿ ಬಳಿಗೆ ಬಂದರು. ಅಲ್ಲಿ ದೇವಾಲಯದವರು ಪೂರ್ಣ ಕುಂಭಾದಿ ಗೌರವದಿಂದ ಸ್ವಾಗತಿಸಿದರು. ಮಹಾಪ್ರಾಕಾರವನ್ನು ಪ್ರದಕ್ಷಿಣಾಕಾರವಾಗಿ ಬಳಸಿ ಸ್ವಾಮಿ ಪುಷ್ಕರಣಿಯ ಪವಿತ್ರ ಜಲವನ್ನು ಪ್ರೋಕ್ಷಿಸಿಕೊಂಡು ಶ್ರೀ ವರಾಹಸ್ವಾಮಿಯ ದರ್ಶನ ಮಾಡಿ ಶ್ರೀಗಳವರು ಶ್ರೀ ವೆಂಕಟೇಶ್ವರನ ಸನ್ನಿಧಿಗೆ ಬಂದರು. ದೇವದೇವರನ ದರ್ಶನವಾದ ಕೂಡಲೇ ಗುರುಗಳಿಗೆ ಪರಮಾನಂದವಾಯಿತು. ಭಕ್ತ ಅತಿಶಯದಿಂದ ಕಣ್ಣಿಂದ ಆನಂದಾಶ್ರು ಹರಿಯಿತು. ಶ್ರೀ ಶ್ರೀನಿವಾಸನಿಗೆ ಸಾಷ್ಟಾಂಗವೆರಗಿ ವಿವಿಧ ರೀತಿಯಿಂದ ಸ್ತುತಿಸಿ ದೇವರಿಗೆ ಮಂಗಳಾರತಿಯನ್ನು ಮಾಡಿ ಪ್ರಸಾದ ಸ್ವೀಕರಿಸಿ ಪಾದಸ್ಪರ್ಶ ಮಾಡಿ ಆನಂದ ತುಂದಿಲರಾದರು. ಶ್ರೀಗಳವರು ದೇವರ ಸನ್ನಿಧಿಯಲ್ಲಿ ತಾವು ಕೆಲವು ಸಮಯ ಏಕಾಂತವಾಗಿ ಧ್ಯಾನಮಗ್ನರಾಗಿರಲು ಬಯಸಿದಾಗ ವೃದ್ಧರಾದ ಅರ್ಚಕರು ಮತ್ತು ಅಧಿಕಾರಿಗಳು ಬೆಳಗಿನ ಜಾವ ಗುರುಗಳ ದೇವರನ್ನು ಸೇವಿಸಬಹುದು ಎಂದು ತಿಳಿಸಿದರು. ಅನಂತರ ಗುರುಗಳು ಶ್ರೀಮಠಕ್ಕೆ ಬಂದು ದೇವ ಪೂಜಾದಿಗಳನ್ನು ಮುಗಿಸಿ ಬೆಟ್ಟದಲ್ಲಿ ವಾಸಿಸುವ ನೂರಾರು ಜನ ಮಠದ ಶಿಷ್ಯರು ಭಕ್ತರುಗಳಿಗೆ ತೀರ್ಥಪ್ರಸಾದ ಕರುಣಿಸಿ ಭಿಕ್ಷಾ ಸ್ವೀಕರಿಸಿದರು. ಇಲ್ಲಿಗೆ ಸಂಚಿಕೆ 101 ಮುಕ್ತಾಯ. ಭಗವಂತನ ಆದೇಶ ಎಂಬ ಶೀರ್ಷಿಕೆಯೊಂದಿಗೆ ಮುಂದಿನ ಸಂಚಿಕೆ ಆರಂಭ. ಶ್ರೀಕೃಷ್ಣ ಅರ್ಪಣಮಸ್ತು.
ಸುರೇಂದ್ರ ಎಂಬ ತಪ್ಪ ಹಾಡು ಹೇಳ್ತಾನೆ ಮೂಕ ಧ್ವನಿ ಬಂದು ಸುರೇಂದ್ರನಾಥ.